ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ J. M. ಇಮಾಂ ಶಾಲೆಯ ಬೆಳ್ಳಿ ಹಬ್ಬ ಹಾಗೂ 7ನೇ ವರ್ಷದ J. M. ಇಮಾಂ ಸ್ಮಾರಕ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ಸಾಂಸ್ಕೃತಿಕ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. J. M. ಇಮಾಂ ಟ್ರಸ್ಟಿನ ಅಧ್ಯಕ್ಷರಾದ ಎಸ್.ಎಚ್. ಮಸ್ತಾನ್ ಸಾಬ್ರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಜಾಗೃತಿ ಮತ್ತು ಉಸ್ತುವಾರಿ ಸಮಿತಿಯ ಸದಸ್ಯರಾದ ಡಾಕ್ಟರ್ ಪಿ.ಎಸ್. ಅರವಿಂದನ್, ವೃತ್ತ ಆರಕ್ಷಕ ನಿರೀಕ್ಷಕರಾದ ಸಿದ್ದರಾಮಯ್ಯ, ಮಾಜಿ ಸಿಂಡಿಕೇಟ್ ಸದಸ್ಯರಾದ ಸುರೇಶ್ ಗೌಡ್ರು, ಕೆಪಿಸಿಸಿ ಎಸ್ಟಿ ಘಟಕದ ಮಾಜಿ ರಾಜ್ಯಾಧ್ಯಕ್ಷರಾದ ಕೆ.ಪಿ. ಪಾಲಯ್ಯ, ನಲಂದ ಕಾಲೇಜಿನ ಗೌರವಾಧ್ಯಕ್ಷರಾದ ಟಿ ಮಧು, ಎನ್ಎಂಕೆ ಶಾಲೆಯ ಕಾರ್ಯದರ್ಶಿಗಳಾದ ಲೋಕೇಶ್, J. M. ಇಮಾಂ ಟ್ರಸ್ಟಿನ ಕಾರ್ಯದರ್ಶಿಗಳಾದ ಹಾಜಿ ಖಲೀಲ್ ಸಾಬ್, J. M. ಇಮಾಂ ಟ್ರಸ್ಟಿನ ಖಜಾಂಚಿಗಳಾದ ಮೊಹಮ್ಮದ್ ಶರೀಫ್, J. M. ಇಮಾಂ ಶಾಲೆಯ ಆಡಳಿತಾಧಿಕಾರಿಗಳಾದ ಮೊಹಮ್ಮದ್ ಹುಸೇನ್, J. M. ಇಮಾಂ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪೋಷಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಸಾಂಸ್ಕೃತಿಕ ಸಂಜೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ವೃತ್ತ ಆರಕ್ಷಕ ನಿರೀಕ್ಷಕರಾದ ಸಿದ್ದರಾಮಯ್ಯರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಸಮಾರಂಭದಲ್ಲಿ ಪಾಲ್ಗೊಂಡಂಥ ವಿದ್ಯಾರ್ಥಿಗಳ ಪಾಲಕ ಪೋಷಕರವರೇ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳವರೇ ಹಾಗೂ ಶಾಲಾ ಶಿಕ್ಷಕ ವೃಂದ ವರ್ಗದವರೇ, ಈ ಒಂದು ಭಾಳಷ್ಟು ಖುಷಿ ಆಗ್ತದೆ. ಒಂದು ಶಾಲೆಯ ಅಭಿವೃದ್ಧಿಯನ್ನು, ಘಟ್ಟವನ್ನು, ಸಿಂಹಾವಲೋಕನ ಮಾಡಲೇಬೇಕಾಗ್ತದೆ. ಪ್ರತಿಯೊಂದು ಶಾಲೆ ತಾನು ಬೆಳೆದಂಥ ಒಂದು ಸಿಂಹಾವಲೋಕನವನ್ನು ವಾರ್ಷಿಕ ಕಾರ್ಯಕ್ರಮಗಳ ಅಡಿಯಲ್ಲಿ ಇವತ್ತು ಇಮಾಮ್ ಸಾಹೇಬರ ಸ್ಮರಣಾರ್ಥವಾಗಿ ಈ ಒಂದು ಬೆಳ್ಳಿ ಹಬ್ಬದ 7ನೇ ವರ್ಷದ ಇವತ್ತು ಏನು ಸಮಾರಂಭವನ್ನು ಆಚರಿಸ್ತಿದ್ವಿ. ಭಾಳ ಖುಷಿ ಕೊಡುವಂಥ ವಿಚಾರ. ಪ್ರತಿ ವರ್ಷ ಹೇಳ್ತಾ ಇದ್ರು ಅವರು, ಪ್ರತಿ ವರ್ಷ ರಾಜ್ಯದಲ್ಲಿ ಭಾಳಷ್ಟು ಉದಯೋನ್ಮುಖ ಬೇರೆ ಬೇರೆ ರಂಗದಲ್ಲಿ ಹೆಸರು ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರಿಗೆ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಅದ್ರ ಜೊತೆಗೆ ವಾರ್ಷಿಕ ಈ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಸಹ ಮಾಡ್ತಾರಂತ ಹೇಳಿದರು. ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಲೆಯ ಒಂದು ಹಿನ್ನೋಟವನ್ನು ನೋಡಿದರೆ ಭಾಳಷ್ಟು ಈ ಶಾಲೆಯ ಬಗ್ಗೆ, ಆ ಸಂಸ್ಥೆಯ ಬಗ್ಗೆ ನಾನು ಹೇಳಿದ್ದೀನಿ. ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟೋದು ಅಷ್ಟು ಸುಲಭ ಅಲ್ಲ. ಮತ್ತು ಆ ಎವರೇಜನ್ನು, ಶಿಕ್ಷಣದ ಗುಣಮಟ್ಟತೆಯನ್ನು ಕಾಪಾಡಿಕೊಳ್ಳೋದು ಭಾಳಷ್ಟು ಚಾಲೆಂಜ್. ಇವತ್ತು ಭಾಳಷ್ಟು ಅನುದಾನ ರಹಿತ ಮತ್ತು ಅನುದಾನ ಸಹಿತ ಮತ್ತು ಬೇರೆ ಬೇರೆ ಗೌರ್ಮೆಂಟ್ ಕಾಲೇಜೆಲ್ಲ ನೋಡ್ತಾ ಇದ್ವಿ. ಭಾಳಷ್ಟು ಶಿಕ್ಷಣ ಅಂಬೋದು ಇವತ್ತೊಂದು ಸ್ಪರ್ಧೆ.
ಆ ಸ್ಪರ್ಧೆ ಜೊತೆಗೇ ಮಕ್ಕಳು ಮತ್ತು ಪಾಲಕ ಪೋಷಕರು ಸಹ ನೋಡಲೇಬೇಕಾದಂಥ ಅನಿವಾರ್ಯತೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಬರ್ತಾ ಬರ್ತಾ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಉದಯೋನ್ಮುಖ ಪ್ರತಿಭಾ ವಿದ್ಯಾರ್ಥಿಗಳ ಸಂಖ್ಯೆನೂ ಜಾಸ್ತಿ ಆಗ್ತದೆ. ಅದರ ಜೊತೆಗೆ ಗುಣಾತ್ಮಕ ಶಿಕ್ಷಣವೂ ಸಹ ಭಾಳಷ್ಟು ಪ್ರಮುಖ ಅನಿಸ್ಕೊಳ್ತದೆ. ಆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೇವಲ ಒಂದು ಶೈಕ್ಷಣಿಕ ಅಂತಲ್ಲ, ಒಂದು ವಿದ್ಯಾರ್ಥಿಯ ವಿಕಸನದ ಸರ್ವಾಂಗೀಣ ಅಭಿವೃದ್ಧಿಯನ್ನು ನಾವು ಈ ಒಂದು ಆ ನಿಟ್ಟಿನಲ್ಲಿ ನೋಡಲೇಬೇಕಾಗ್ತದೆ. ಆ ಒಂದು ಸರ್ವಾಂಗೀಣ ಶಿಕ್ಷಣ ಗುಣಮಟ್ಟತೆಯನ್ನು ಕಾಯ್ದುಕೊಳ್ಳುವುದರ ಜೊತೆಗೆ ಭಾಳಷ್ಟು ಶಿಕ್ಷಕರಿಗೆ ವಿದ್ಯಾರ್ಥಿಗಳಿಗೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಒಂದು ನಿಟ್ಟಿನಲ್ಲಿ ಭಾಳಷ್ಟು ಈ ಶಾಲೆ ಒಂದು ಹೆಸರು ಮಾಡಿದೆ ಅಂತೇಳಿ ನಾನು ಕೇಳಲ್ಪಟ್ಟಿದ್ದೀನಿ. ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಭವಿಷ್ಯವನ್ನು ತಂದುಕೊಡಲಿ. ಮಕ್ಕಳ ಕ್ರಿಯೇಟಿವಿಟಿ ತಕ್ಕಂಗೆ ಅವರ ಪ್ರೋತ್ಸಾಹ ಪಾಲಕರು ಪೋಷಕರು ನೀಡಲೇಬೇಕು. ಇವತ್ತು ವಿದ್ಯಾರ್ಥಿಗಳ ಒಂದು ಬರೀ ಶಿಕ್ಷಣದ ಜೊತೆಗೆ ಬರೀ ಸ್ಕೂಲಲ್ಲಿ ಅಲ್ಲ, ಆ ಮಕ್ಕಳ ಶಾಲೆಯ ನಂತರವೂ ಸಹ ಆ ಕುಟುಂಬ ಆ ಮಕ್ಕಳಿಗೆ ಸಪೋರ್ಟಿವ್ ಆಗಿ ಆ ಮಕ್ಕಳ ಪ್ರತಿಯೊಂದು ಪಠ್ಯ ಪಠ್ಯೇತರ ಚಟುವಟಿಕೆಗಳಾಗಿರ್ಬೋದು, ಎಲ್ಲ ಒಂದು ರಂಗದಲ್ಲಿ ಅವು ಮಕ್ಕಳನ್ನ ಅಬ್ಸರ್ವೇಷನ್ ಮಾಡಬೇಕು, ಮಕ್ಕಳನ್ನ ಸರಿಯಾಗಿ ಗೈಡೆನ್ಸ್ ಮಾಡಬೇಕು. ಅದ್ರ ಜೊತೆಗೆ ಮಕ್ಕಳ ಒಳ್ಳೆಯ ಉತ್ತಮ ಒಂದು ಇದಕ್ಕೆ ಏನೇನು ಬೇಕಾಗ್ತದೆ ಎಲ್ಲವನ್ನು ಒದಗಿಸಿದ್ದಲ್ಲಿ ಈ ಒಂದು ಭಾರತದ ಎಲ್ಲ ರಂಗದಲ್ಲಿ ಶೈಕ್ಷಣಿಕ ಇರ್ಬೋದು, ವೈದ್ಯಕೀಯ ಇರ್ಬೋದು, ಮತ್ತು ವಿಜ್ಞಾನ, ಸಾಹಿತ್ಯ, ಕಲೆ, ಸಂಸ್ಕೃತಿ, ಬೇರೆ ಬೇರೆ ರಂಗಗಳಲ್ಲಿ ಒಳ್ಳೆಯ ಹೆಸರು ಮಾಡ್ತಕ್ಕಂಥ ಮಕ್ಕಳು.